Hello everyone, welcome back to my daily cooking vlogs. ಇದು ನಿನ್ನೆ ವಿಡಿಯೋನೇ ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ನಿನ್ನೆ ರೊಟ್ಟಿ ಹೇಗೆ ಮಾಡೋದು ಅಂತ ಹೇಳ್ಕೊಟ್ಟಿದ್ದೆ ಅಲ್ವಾ, ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಟೊಮೆಟೊ ಮತ್ತು ಈರುಳ್ಳಿ ಚಟ್ನಿ ಮಾಡಿದ್ದೆ ಅಲ್ವಾ. ಸೊ ಅದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಪ್ಯಾನ್ಗೆ ಸ್ವಲ್ಪ ಮಾತ್ರ ಎಣ್ಣೆ ಹಾಕಿದ್ದೀನಿ, ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆಯೇ ಜೀರಿಗೆ, ಕರಿಬೇವು ಮತ್ತು ಬೆಳ್ಳುಳ್ಳಿ ಒಂದು ನಾಲ್ಕರಿಂದ ಐದು ಗಡ್ಡೆ ಆಗುವಷ್ಟು ಜಜ್ಜಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಿ ನಿಮಗೆ ಚಟ್ನಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸ್ಕೊಳ್ಳಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಒಳ್ಳೆ ಕಲರ್ ಬರುತ್ತೆ. ಸ್ವಲ್ಪ ಖಾರ ಇಷ್ಟಪಡೋರು ಇದ್ರ ಜೊತೆಗೆ ಒಂದು ಮೂರರಿಂದ ನಾಲ್ಕು ಗುಂಟೂರು ಮೆಣಸಿನ್ಕಾಯಿನೂ ಸಹ ಹಾಕ್ಕೋಬೋದು. ಮೆಣಸಿನ್ಕಾಯಿನೂ ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡಿದ ನಂತರ ಒಂದು ದೊಡ್ಡ ಗಾತ್ರದ ಈರುಳ್ಳಿ ಉದ್ದುದಕ್ಕೆ ಸ್ಲೈಸ್ ಮಾಡಿ ಹಾಕಿದ್ದೀನಿ. ಅದನ್ನು ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡಿ ಇಲ್ಲಿ ಮೂರು ಟೊಮ್ಯಾಟೊ ಸೇರಿಸಿದ್ದೀನಿ. ಇದು ನಿಮಗೆ ಈರುಳ್ಳಿ ಫ್ಲೇವರ್ ಜಾಸ್ತಿ ಬೇಕು ಅಂದರೆ ಈರುಳ್ಳಿ ಜಾಸ್ತಿ ಹಾಕ್ಕೋಬೋದು, ಟೊಮೆಟೊ ಫ್ಲೇವರ್ ಜಾಸ್ತಿ ಬೇಕು ಅಂದರೆ ಟೊಮೆಟೊ ಟೊಮೆಟೊನ ಜಾಸ್ತಿ ಹಾಕ್ಕೋಬೋದು. ಸೊ ಅವೆರಡನ್ನೂ ಅಡ್ಜಸ್ಟ್ ಮಾಡ್ಕೋಬೋದು ನೀವು. ಟೊಮೆಟೊನೂ ಸಹ ಹಾಕಿ, ಟೊಮೆಟೊ ಹಾಕ್ತಿದ್ದ ಹಾಗೆಯೇ ಅದು ಚಟ್ನಿಗೆ ನೋಡಿಕೊಂಡು ರುಚಿಗೆ ಉಪ್ಪು ಮತ್ತು ಒಂದು ಕಾಲು ಚಮಚ ಅರಿಶಿನ ಪುಡಿನೂ ಸಹ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ನಾನು ಎಣ್ಣೆ ಸ್ವಲ್ಪ ಕಡಿಮೆ ಹಾಕಿರೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಂದರೆ ಮೆಣಸಿನ್ಕಾಯಿ ಎಲ್ಲ ಏನು ಹಾಕಿದ್ದೀವಲ್ಲ ಅದು ಸ್ವಲ್ಪ ಸೀದೋಗ್ಬಿಡುತ್ತೆ. ಸೀದೋಗ್ಬಿಟ್ರೆ ಕಲರು ಚಟ್ನಿದು ಚೇಂಜ್ ಆಗುತ್ತೆ, ಸೀದೋಗಿರೋ ಅಂಥ ಸ್ಮೆಲ್ಲು ಬಂದ್ಬಿಡುತ್ತೆ ಚಟ್ನಿಗೆ. ಹಾಗಾಗಿ ಒಂದು ಸಣ್ಣ ಲೋಟ ಆಗೋಷ್ಟು ನೀರನ್ನು ಹಾಕಿ ಆ ನೀರೆಲ್ಲ ಇಂಗೋವರೆಗೂ ಚೆನ್ನಾಗಿ ಬೇಯಿಸಿ ಇದನ್ನು ರೆಡಿ ಮಾಡ್ಕೋಬೇಕು. ಆ ನೀರು ಇಂಗೋ ಅಷ್ಟರಲ್ಲೇ ಈರುಳ್ಳಿ, ಟೊಮ್ಯಾಟೊ ಮತ್ತು ಮೆಣಸಿನ್ಕಾಯಿ ಎಲ್ಲನೂ ಸಹ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ನೋಡಿ, ಇವಾಗ ನೀರೆಲ್ಲ ಇಂಗಿಸಿದ್ದೀನಿ. ಸ್ವಲ್ಪ ಇದನ್ನು ತಣ್ಣಗೆ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಸೇರಿಸ್ತಾ ಇದ್ದೀನಿ. ಉಪ್ಪು ಎಲ್ಲ ಮೊದಲೇ ಹಾಕಿರೋದ್ರಿಂದ ಇವಾಗ ಏನು ಚಟ್ನಿಗೆ ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ. ನೀರು ನೋಡಿಕೊಂಡು ಬೇಕು ಅಂತ ಅನಿಸಿದ್ರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಇವಾಗ ನಾನು ನೀರೇನು ಹಾಕ್ದೇನೆ ಹಾಗೆಯೇ ಚಟ್ನಿನ ಒಂದು ಸ್ವಲ್ಪ ರುಬ್ಕೊಂಡಿದ್ದೀನಿ. ಸ್ವಲ್ಪ ರುಬ್ಕೊಂಡಿದ್ದಾದ ನಂತರ ಕೊನೆಯಲ್ಲಿ ಇದಕ್ಕೆ ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿ ಇವಾಗ ಮತ್ತೆ ಅದು ನುಣ್ಣಕ್ಕಾಗೋ ರೀತಿಯಲ್ಲಿ ರುಬ್ಬಿ ಇಟ್ಕೋಬೇಕು. ನೀರು ಬೇಕು ಅಂದರೆ ಹಾಕ್ಕೊಳ್ಳಿ, ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡ್ಕೋಬೋದು, ತೆಳು ಅಥವಾ ಗಟ್ಟಿ. ನಾನು ಈ ಹದದಲ್ಲಿ ನಾನು ರುಬ್ಬಿ ಇಟ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಒಳ್ಳೆ ಕಲರ್ ಬಂದಿದೆ ಚಟ್ನಿ. ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಆರರಿಂದ ಏಳು ಅಥವಾ ಎಂಟು ಹಾಕಿದ್ದೆ ನಾನು. ಖಾರ ಅಂತಲೇ ಅನ್ನಿಸ್ತಾ ಇರಲಿಲ್ಲ, ಯಾಕೆಂದರೆ ಟೊಮೆಟೊ ಸ್ವಲ್ಪ ಹುಳಿ ಇದ್ದಿದ್ದರಿಂದ ಬ್ಯಾಲೆನ್ಸ್ ಆಗಿತ್ತು ಚೆನ್ನಾಗಿ. ಇದಕ್ಕೆ ಬೇಕಂದರೆ ನೀವು ಸ್ವಲ್ಪ ಸಿಹಿ ಬೇಕು ಅಂತ ಅಂದರೆ ಒಂದು ಪೀಸ್ ಆಗುವಷ್ಟು ಬೆಲ್ಲನೂ ಸಹ ಹಾಕ್ಕೋಬೋದು. ನಾನಿಲ್ಲಿ ಬೆಲ್ಲ ಎಲ್ಲ ಏನೂ ಹಾಕಿಲ್ಲ, ಸಿಂಪಲಾಗಿ. ಈ ಬೆಳಗ್ಗೆ ಬೆಳಗ್ಗೆ ಹರಿಬರಿನಲ್ಲಿ ಇರ್ತೀವಿ, ಅಯ್ಯೋ ಇವಾಗಂತೂ ಬಿಸಿಲು ಜಾಸ್ತಿ ಆಗಿರೋದ್ರಿಂದ ಕಾಯಿ ಚಟ್ನಿ ಮಾಡಿದ್ರೆ ಎಲ್ಲ ಹಳಸೋಗುತ್ತೋ ಅನ್ನೋ ಭಯನೂ ಇರುತ್ತೆ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಹಾಕ್ಬೇಕಾದ್ರೆ. ಸೊ ಇದು ಚೆನ್ನಾಗೂ ಇರುತ್ತೆ, ಎಲ್ಲದ್ರ ಜೊತೆ ಅಡ್ಜಸ್ಟ್ ಮಾಡ್ಕೋಬೋದು, ಕಾಂಬಿನೇಷನ್ ಮಾಡ್ಕೊಂಡು ಸಕ್ಕತ್ತಾಗಿರುತ್ತೆ. ಪೂರಿ ಜೊತೆ, ಚಪಾತಿ, ದೋಸೆ, ಇಡ್ಲಿ, ಎಲ್ಲದ್ರ ಜೊತೆನೂ ಚೆನ್ನಾಗಿರುತ್ತೆ. ಇಲ್ಲಿ ನಾನು ರವೆ ರೊಟ್ಟಿ ಜೊತೆ ಸರ್ವ್ ಮಾಡಿದ್ದೀನಿ, ಸಕ್ಕತ್ತಾಗಿತ್ತು ಎರಡರ ಕಾಂಬಿನೇಷನ್ನು. ಸೊ ನಾನು ಮೊದಲೇ ಹೇಳಿದೆ ಅಲ್ವಾ, ಲಂಚ್ ಬಾಕ್ಸಿಗೆ ಇತ್ತೀಚೆಗೆ ಸ್ವಲ್ಪ ಕಾಯಿ ಚಟ್ನಿ ಎಲ್ಲ ಕಡಿಮೆ ಮಾಡಿಬಿಟ್ಟಿದ್ದೀನಿ ನಾನು ಅಂತ. ಹಾಗಾಗಿ ಲಂಚ್ ಬಾಕ್ಸ್ಗೂ ಇದನ್ನೇ ಹಾಕಿ ಪ್ಯಾಕ್ ಮಾಡ್ತಾಯಿದ್ದೀನಿ. ನೀವು ಯಾವ ರೀತಿ ಮಾಡ್ತೀರಾ ಟೊಮೆಟೊ ಮತ್ತು ಈರುಳ್ಳಿ ಚಟ್ನಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದು ಬಂದು ನೆಕ್ಸ್ಟ್ ಕಂಟಿನ್ಯೂಯೇಷನ್ ವೀಡಿಯೋ, ಶನಿವಾರ ಬೆಳಗ್ಗೆ ಬ್ರೇಕ್ಫಾಸ್ಟ್ cooking vlog ಆಗಿರುತ್ತೆ ಇದು. ಶನಿವಾರ ಆಗಿರೋದ್ರಿಂದ ಮಧ್ಯಾಹ್ನದೊತ್ತು ಲಂಚ್ಗೆ ಏನು ಪ್ಯಾಕ್ ಮಾಡೋ ಹಾಗಿರಲ್ಲ ಅಲ್ವಾ. ಸೊ ಅವನು ಮಧ್ಯಾಹ್ನ ಲಂಚ್ಗೆ ಏನು ಇಷ್ಟಪಡಲ್ವೋ ಅದನ್ನು ನಾನು ಬೆಳಗ್ಗೆ ಹೊತ್ತು ಮಾಡಿಬಿಡ್ತೀನಿ. ಸೊ ಪೊಂಗಲ್ಲು ಪೊಂಗಲ್ಲು ಮಧ್ಯಾಹ್ನ ತಣ್ಣಗಾಗ್ಬಿಟ್ಟಿರುತ್ತೆ, ಗಟ್ಟಿಯಾಗ್ಬಿಟ್ಟಿರುತ್ತೆ, ಯಾರೂ ಅಷ್ಟಾಗಿ ಇಷ್ಟಪಡಲ್ಲ. ಹಾಗಾಗಿ ನಾನಿವತ್ತು ಇಲ್ಲಿ ಅವರೆಕಾಳು ಸಹ ಇತ್ತು, ಅವರೆಕಾಳು ಪೊಂಗಲ್ ಮಾಡೋಣ ಅಂತ ಈ ಲೋಟದಲ್ಲಿ ಒಂದು ಲೋಟ ಆಗುವಷ್ಟು ಹೆಸರುಬೇಳೆ, ಒಂದು ಲೋಟ ಆಗುವಷ್ಟು ಅಕ್ಕಿ, ಎರಡೂ ಸಮ ಸಮ ಪ್ರಮಾಣದಲ್ಲೇ ಹಾಕ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಮೊದಲು ಸ್ವಲ್ಪ ಹೆಸರುಬೇಳೆನ ಹುರ್ಕೋಬೇಕು, ಆಮೇಲೆ ಕೊನೆಯಲ್ಲಿ ಅದೇ ಇದಕ್ಕೆ ಅಕ್ಕಿನೂ ಸಹ ಹುರ್ಕೊಂಡು ನೀಟಾಗಿ ತೊಳೆದು ಇಲ್ಲಿ ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಯಾವ ಲೋಟದಲ್ಲಿ ಅಕ್ಕಿ ಮತ್ತು ಬೇಳೆ ಮೆಷರ್ ಮಾಡಿರ್ತೀವೋ ಅದೇ ಲೋಟದಲ್ಲಿ ಹೆಸರು ಬೇಳೆಗೆ ಮೂರು ಲೋಟ, ಅಕ್ಕಿಗೆ ಮೂರು ಲೋಟ ಅನ್ನೋ ರೀತಿಯಲ್ಲಿ ಆರು ಲೋಟ ನೀರನ್ನು ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಲೋಟ ಹಾಲನ್ನು ಸಹ ಹಾಕ್ತಾಯಿದ್ದೀನಿ. ನಾನು ಯಾವಾಗ ಪೊಂಗಲ್ ಮಾಡಿದ್ರೂ ಇದಕ್ಕೆ ಒಂದು ಲೋಟ ಹಾಲನ್ನು ಹಾಕೇ ಹಾಕ್ತೀನಿ. ಸಿಹಿ ಪೊಂಗಲ್ಗಾಗಿರ್ಬೋದು, ಖಾರ ಪೊಂಗಲ್ಗಾಗಿರ್ಬೋದು, ಸಖತ್ ಕ್ರೀಮಿ ಟೆಕ್ಸ್ಚರ್ ಬರುತ್ತೆ ಪೊಂಗಲ್ ಮಾತ್ರ ಇದಕ್ಕೆ. ಹಾಗೆಯೇ ಹೇಳಿದ್ದೆ ಅಲ್ವಾ ಅವರೆಕಾಳು ಪೊಂಗಲ್ಲು ಅಂತ. ಸೊ ಒಂದು ಕಾಲು ಕೆ ಜಿ ಆಗುವಷ್ಟು ಅವರೆಕಾಳನ್ನು ಸಹ ಹಾಕಿ, ಅರಿಶಿನ ಪುಡಿನೂ ಸಹ ಹಾಕಿ ಒಂದರಿಂದ ಎರಡು ವಿಸಲ್ ಕೂಗಿಸಿ ಇಟ್ಕೊಳ್ಳಿ. ನಾನಿಲ್ಲಿ ಎಲೆಕ್ಟ್ರಿಕ್ ಕುಕ್ಕರ್ ಯೂಸ್ ಮಾಡ್ತಾ ಇರೋದ್ರಿಂದ ಟೈಮರ್ನ ಸೆಟ್ ಮಾಡಿ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಕುಕ್ಕರ್ದು ಪ್ರೆಷರೆಲ್ಲ ಕಡಿಮೆ ಆಗಿದೆ. ಫೈನಲ್ ಆಗಿ ಇದಕ್ಕೆ ಒಂದು ಒಗ್ಗರಣೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆ ಇಂಗನ್ನು ಸೇರಿಸಿ ಇದಕ್ಕೆ ಸಾಸಿವೆ, ಜೀರಿಗೆ, ಮೆಣಸುಕಾಳು ಮತ್ತು ಕರಿಬೇವು ಇವಿಷ್ಟನೂ ಒಂದೊಂದು ಟೀ ಚಮಚ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಸಾಸಿವೆ ಮತ್ತು ಮೆಣಸುಕಾಳು ಸ್ವಲ್ಪ ಚಿಟಪಟ ಅಂತ ಸಿಡಿಬೇಕು ಎಣ್ಣೆಯಲ್ಲಿ, ಅಲ್ಲಿವರೆಗೂ ಮೀಡಿಯಮ್ ಫ್ಲೇಮ್ನಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸಾಸಿವೆ ಎಲ್ಲ ಸಿಡಿತಾ ಇದೆ. ಇವಾಗ ಒಂದು ಮೂರು ಹಸಿರು ಮೆಣಸಿನ್ಕಾಯಿನ ಮಾತ್ರ ಸ್ಲಿಟ್ ಮಾಡಿ ಹಾಕಿದ್ದೀನಿ. ಮೆಣಸು ಕಾಳು ಮೆಣಸನ್ನ ಹಾಗೆ ಹಾಕಿರೋದ್ರಿಂದ ಅದೇನು ಖಾರ ಬರಲ್ಲ ಅಷ್ಟಾಗಿ. ನೀವೇನಾದರೂ ಕುಟ್ಬಿಟ್ಟು ಹಾಕಿದರೆ ಖಾರ ಬಂದ್ಬಿಡುತ್ತೆ. ಸೊ ಆವಾಗ ನೀವು ಹಸಿರು ಮೆಣಸಿನ್ಕಾಯಿನ ಪ್ರಮಾಣ ಕಡಿಮೆ ಮಾಡ್ಕೊಳ್ಳಿ. ಇಲ್ಲಿ ನಾನು ಹಾಗೆ ಉಂಡೆ ಕಾಳು ಮೆಣಸನ್ನೇ ಹಾಕಿರೋದ್ರಿಂದ ಹಸಿರು ಮೆಣಸಿನ್ಕಾಯಿ ಒಂದು ಮೂರು ಹಾಕಿದ್ದೀನಿ. ಇದಕ್ಕೆ ಶುಂಠಿ ಪೇಸ್ಟ್ ಹಾಕಿದ್ದೀನಿ. ಅದು ಬರೀ ಶುಂಠಿ ಪೇಸ್ಟ್ ಅಷ್ಟೇ, ಬೆಳ್ಳುಳ್ಳಿ ಇಲ್ಲ ಅದರಲ್ಲಿ. ಶುಂಠಿ ಪ್ರಮಾಣ ಜಾಸ್ತಿ ಇದ್ದಾಗ ಒಂದೊಂದು ಸಲ ನಾನು ಬರೀ ಶುಂಠಿ ಪೇಸ್ಟನ್ನು ಮಾಡಿ ಇಟ್ಕೊಬಿಡ್ತೀನಿ, ಸ್ವಲ್ಪ ಅರಿಶಿನ ಪುಡಿ ಮತ್ತು ಎಣ್ಣೆ ಉಪ್ಪನ್ನ ಹಾಕಿಬಿಟ್ಟು. ಸೊ ಆ ಶುಂಠಿ ಪೇಸ್ಟ್ ಒಂದು ಟೇಬಲ್ ಸ್ಪೂನ್ ಹಾಕಿ, ಇನ್ನೊಂದು ಸ್ವಲ್ಪ ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿನೂ ಹಾಕಿ ಶುಂಠಿದು ಸ್ವಲ್ಪ ಫ್ಲೇವರ್ ಘಮ ಬರೋವರೆಗೆ ಹುರಿದು ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ನೋಡಿ ಪ್ರೆಷರ್ ಕಡಿಮೆ ಆಗಿದೆ. ಕುಕ್ಕರ್ ಲಿಡ್ನ ಓಪನ್ ಮಾಡಿ ಇದಕ್ಕೆ ನಾವು ಪ್ರಿಪೇರ್ ಮಾಡಿಟ್ಕೊಂಡಿದ್ದಂಥ ಒಗ್ಗರಣೆನ ಹಾಕಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಗಟ್ಟಿ ಇತ್ತು, ಹಾಗಾಗಿ ಸ್ವಲ್ಪ ಮಾತ್ರ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ನೀರನ್ನು ಹಾಕಿ ಅಡ್ಜಸ್ಟ್ ಮಾಡ್ಕೋತಾ ಇದ್ದೀನಿ.
ನಾನು ಈ ರೀತಿ ಪೊಂಗಲ್ ಆಗಲಿ ಬಿಸಿಬೇಳೆಭಾತಾಗಲಿ ಮಾಡಿದಾಗ ಈ ಎಲೆಕ್ಟ್ರಿಕ್ ಕುಕ್ಕರ್ನೇ ಯೂಸ್ ಮಾಡಿಬಿಡ್ತೀನಿ. ಯಾವಾಗ್ಲೂ ಸ್ಟೀಲ್ ಕುಕ್ಕರ್ ಆಗಲಿ ಅದನ್ನು ಯೂಸ್ ಮಾಡಿದ್ರೆ, ಯಾಕೆಂದರೆ ನೀರು ಜಾಸ್ತಿ ಹಾಕಿರ್ತೀವಲ್ವ, ಕೆಲವೊಮ್ಮೆ ನೀರೇ ಸ್ಟವ್ ತುಂಬ ಹೊರಗಡೆ ಬಂದುಬಿಟ್ಟು ಸ್ಟವೆಲ್ಲ ಮತ್ತೆ ಗಲೀಜಾಗ್ಬಿಡುತ್ತೆ. ಹಾಗಾಗಿ ಇದರಲ್ಲಿ ಬೆಸ್ಟ್ ನನಗೆ ಅಂದ್ಬಿಟ್ಟು ಇದನ್ನೇ ಯೂಸ್ ಮಾಡಿಬಿಡ್ತೀನಿ ನಾನು. ಸೊ ಅಡ್ಜಸ್ಟ್ ಮಾಡಿಕೊಂಡು ನೀರನ್ನು ಹಾಕ್ಕೊಂಡು ರುಚಿಗೆ ಉಪ್ಪನ್ನು ಸಹ ಹಾಕಿ ಜಸ್ಟ್ ಒಂದು ಕುದಿ ಬರೋವರೆಗೆ ಮಾತ್ರ ಲಿಡ್ನ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ ಅಷ್ಟೇ. ಯಾಕೆಂದರೆ ತುಂಬ ಅದು ಹಾರ್ತಾ ಇತ್ತು, ಸ್ವಲ್ಪ ಪೊಂಗಲ್ಲು ಬಿಸಿಬೇಳೆಭಾತೆಲ್ಲ ತೆಳು ಇರೋದ್ರಿಂದ ಹಾರುತ್ತೆ ಹೊರಗಡೆ, ಕೈಗೆಲ್ಲ ಹಾರಿಬಿಟ್ರು ಅಂತೂ ಬೊಬ್ಬೆ ಬಂದುಬಿಡುತ್ತೆ. ಹಾಗಾಗಿ ಲಿಡ್ನ ಕ್ಲೋಸ್ ಮಾಡಿ ಇಟ್ಟಿದ್ದೆ. ನೋಡಿ, ಈ ರೀತಿ ಒಂದು ಕುದಿ ಬರ್ತಾ ಇದ್ದ ಹಾಗೆಯೇ ಫೈನಲ್ ಆಗಿ ಇದಕ್ಕೆ ಒಂದು ಎರಡು ಹಿಡಿ ಆಗುವಷ್ಟು ಒಣ ಕೊಬ್ಬರಿ ತುರಿ, ಕಾಯಿ ತುರಿ ಅಲ್ಲ, ಒಣ ಕೊಬ್ಬರಿ ತುರಿನ ಹಾಕಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸರ್ವ್ ಮಾಡೋದು ಅಷ್ಟೇ. ಕಲರ್ ಆಗಿರ್ಬೋದು, ಕನ್ಸಿಸ್ಟೆನ್ಸಿ ಆಗಿರ್ಬೋದು, ಪರ್ಫೆಕ್ಟಾಗಿ ಬಂದಿದೆ. ನನಗಂತೂ ಇದೇ ರೀತಿ ತಿನ್ನೋದಕ್ಕೆ ಇಷ್ಟ. ಪೊಂಗಲ್ಲು ಇಷ್ಟು ತೆಳುವಾಗೇ ಇರಬೇಕು. ಏಕೆಂದರೆ ಈ ಹದದಲ್ಲಿ ಮಾಡಿದಾಗ ಒಂದು ಐದು ಹತ್ತು ನಿಮಿಷನಾದರೂ ನಾವು ಇದಕ್ಕೆ ರೆಸ್ಟ್ ಕೊಡ್ತೀವಿ. ಮೇನ್ ಮಾಡಿದ ತಕ್ಷಣ ಏನು ತಟ್ಟೆಗೆ ಸರ್ವ್ ಮಾಡಿಬಿಡಲ್ಲ ನಾವು. ಸೊ ಐದು ಹತ್ತು ನಿಮಿಷ ಬಿಟ್ಟಾಗ ಹೆಸರುಬೇಳೆ ಆಗಿರೋದ್ರಿಂದ ಸ್ವಲ್ಪ ಅದು ಅರಳ್ಕೊಂಡು ಗಟ್ಟಿಯಾಗುತ್ತೆ. ಸೊ ತಿನ್ಬೇಕಾದ್ರೆ ಕರೆಕ್ಟಾಗಿರುತ್ತೆ ಹದ ಅದ್ರದ್ದು. ಸೊ ನೋಡಿ, ಮೊದಲು ಎಷ್ಟಿತ್ತು, ಇವಾಗ ಸರ್ವ್ ಮಾಡ್ಬೇಕಾದ್ರೆ ಯಾವ ರೀತಿಯಾಗಿದೆ ಅಂತ ಪರ್ಫೆಕ್ಟಾಗಿದೆ ಹದ. ಅವರೆಕಾಳು ಪೊಂಗಲು ತುಂಬಾ ಚೆನ್ನಾಗಿರುತ್ತೆ ಆ್ಯಂಡ್ ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ಸಖತ್ ಲೈಟ್ ಫುಡ್ ಆಗಿರುತ್ತೆ. ನೀವು ಜ್ವರ ಬಂದಾಗ್ಲೂ ಆರಾಮಾಗಿ ಬಾಯಿ ಕೆಟ್ಟೋಗಿದೆ ಅಂದಾಗೆಲ್ಲ ಸರ್ವ್ ಮಾಡ್ಬೋದು, ಮಾಡಿಕೊಂಡು ಸಖತ್ತಾಗಿರುತ್ತೆ ಟೇಸ್ಟು. ಸೊ ಇದಾಗಿತ್ತು ಎರಡು ದಿನದ್ದು ನಾನು ಮಿಕ್ಸ್ ಮಾಡಿ ಹಾಕಿದ್ದೀನಿ ವ್ಲಾಗು. ಮತ್ತು ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Thank you.